ನಮಸ್ಕಾರ ಎಲ್ಲರಿಗೂ, welcome to our YouTube channel ಮನೆ ಊಟ. ಇವತ್ತು ತೋರಿಸ್ತಿರೋ ರೆಸಿಪಿ ಯಾವುದಂದ್ರೆ ಉತ್ತರ ಕರ್ನಾಟಕದ ಫೇಮಸ್ ಉದುರು ಸಜ್ಜಕ. ಬೇಕಾದ ಸಾಮಗ್ರಿಗಳು: ರವೆ, ಬೆಲ್ಲ, ಪುಟಾಣಿ, ತುರಿದಿಟ್ಕೊಂಡಿರೋ ಕಾಯಿ, ದ್ರಾಕ್ಷಿ ಮತ್ತು ಸಕ್ಕರೆ ಮತ್ತು ಶೇಂಗಾ, ಕಸಕಸೆ ಫ್ರೈ ಮಾಡಿ ಇಟ್ಕೊಳ್ಬೇಕು ಮತ್ತು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿರಬೇಕು. ಎರಡು ಗ್ಲಾಸ್ ನೀರು ತೊಗೊಂಡ್ರೆ ಎರಡು ಗ್ಲಾಸ್ ಬೆಲ್ಲ ಮತ್ತು ಎರಡು ಗ್ಲಾಸ್ ರವೆ ತೊಗೋಬೇಕು. ಬಟ್ ನಾವಿಲ್ಲಿ ಎರಡು ಕೆ ಜಿ ಮಾಡ್ತಿದ್ದೀವಿ, ಸೊ ಜಾಸ್ತಿ ಅಮೌಂಟ್, ಸೊ ಎಲ್ಲ ಜಾಸ್ತಿ ತೊಗೊಂಡಿದ್ದೀವಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಸಮ ಪ್ರಮಾಣದಲ್ಲಿ ಎಲ್ಲ ತೊಗೊಳ್ಳಿ. ಮೊದಲಿಗೆ ಎಷ್ಟು ಗ್ಲಾಸ್ ನೀರು ಬೇಕೋ ಅಷ್ಟು ಗ್ಲಾಸ್ ನೀರು ಹಾಕಿ ಅದಕ್ಕೆ ಬೆಲ್ಲ ಹಾಕಿ ಅದು ಕುದಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಬೆಲ್ಲ ಹಾಕಿದ ಮೇಲೆ ಆ ಬೆಲ್ಲದ ಪಾಕಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ಸೊ ತುಪ್ಪ ಹಾಕಿದರೆ ಉದುರು ಉದುರಾಗಿ ಬರುತ್ತೆ ಅಂತ ತುಪ್ಪ ಹಾಕಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಬೋದು ಅದಕ್ಕೆ. ಈಗ ನೋಡಿ, ಅದು ಬೆಲ್ಲದ ಪಾಕ ಕುದೀತಾ ಇದೆ. ಹೀಗೆ ಕುದ್ಮೇಲೆ ಮೊದಲೇ ನಾವು ರವೆ ಫ್ರೈ ಮಾಡಿ ಇಟ್ಕೊಂಡಿರಬೇಕು. ಎಷ್ಟು ಗ್ಲಾಸ್ ನೀರು ತೊಗೊಂಡಿರ್ತೀರೋ ಅಷ್ಟು ಗ್ಲಾಸ್ ಬೆಲ್ಲ ಹಾಕಿ ಅದು ನೀರು ಕುದ್ಮೇಲೆ ಅಷ್ಟು ಗ್ಲಾಸ್ ರವೆ ಹಾಕಬೇಕು. ಎಲ್ಲ ರವೆಯನ್ನು ಹಾಕಿ ಗಂಟು ಆಗಬಾರ್ದು, ಆ ಥರ ಕೈ ಆಡಿಸ್ತಾ ಇರಬೇಕು, ತಿರುಗಿಸ್ತಾ ಇರಬೇಕು. ನೀವು ತಿರುಗಿಸೋದ ಬಿಟ್ಬಿಟ್ರೆ ಅದು ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಕಂಟಿನ್ಯೂಯಸ್ ಆಗಿ ಸ್ಟಿರ್ ಮಾಡ್ತಾ ಇರಬೇಕು. ಅದಾದಮೇಲೆ ಈ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ಲೋ ಫ್ಲೇಮಲ್ಲಿ ಇಡಬೇಕು. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆದರೂ ಲೋ ಫ್ಲೇಮಲ್ಲಿ ಇಟ್ಟರೆ ಆಮೇಲೆ ಹೀಗಾಗುತ್ತೆ, ಉದುರುದುರಾಗಿ ಬರುತ್ತೆ ಅದು. ಈ ಥರ ಉದುರುದುರಾಗಿ ಬರೋ ಮಟನೂ ಲೋ ಫ್ಲೇಮಲ್ಲೇ ಇಡಬೇಕು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನ ಒಂದು ಪಾತ್ರೆಗೆ ಎಲ್ಲ ಟ್ರಾನ್ಸ್ಫರ್ ಮಾಡಬೇಕು. ಅದಕ್ಕೆ ನಿಮಗೆ ಬೇಕಾಗಿರೋ ಎಲ್ಲ ಥರದ ತಿನಿಸುಗಳನ್ನ ಹಾಕೋಬೋದು. ಅಂದರೆ ತುರಿದಿಟ್ಕೊಂಡಿರೋ ಕಾಯಿ ಮತ್ತು ಶೇಂಗಾ, ಆಮೇಲೆ ಪುಟಾಣಿ, ದ್ರಾಕ್ಷಿ, ಸಕ್ಕರೆ, ಮತ್ತು ಪುಡಿ ಮಾಡ್ಕೊಂಡಿರೋ ಏಲಕ್ಕಿ ಮತ್ತು ಫ್ರೈ ಮಾಡಿ ಫ್ರೈ ಮಾಡಿ ಇಟ್ಕೊಂಡಿರೋ ಗಸಗಸೆ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ. ಈಗ ನೋಡಬಹುದು, ತಯಾರಾಗಿದೆ. ತಿನ್ನಲಿಕ್ಕೆ ಜಾಸ್ತಿ ಸ್ವೀಟು ಇರಲ್ಲ, ಜಾ ಕಡಿಮೆನೂ ಇರಲ್ಲ, ನಿಮಗೆ ಹೆಂಗೆ ಬೇಕೋ ಹಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.